Hello friends, welcome back to Mom's Diary. ಒಂದು ತಿಂಗಳ ನಂತರ ಇವಾಗ ಮಳೆಯೆಲ್ಲ ಪೂರ್ತಿಯಾಗಿ ನಿಂತಿದೆ, ಚೆನ್ನಾಗಿ ಬಿಸಿಲು ಕೂಡ ಬೀಳ್ತಾ ಇದೆ. ಇವಾಗ ನಮ್ಮ ಮಲ್ಲಿಗೆ ಗಿಡ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೊಡೋಣ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇ ನೋಡ್ತಾ ಇರೋ ಹಾಗೆ ಮಲ್ಲಿಗೆ ಗಿಡ ಇವಾಗ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಹಾಗೆ ಮೊಗ್ಗುಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ನಾನಿನ್ನು ಸ ಸ್ವಲ್ಪ ದಿನಗಳ ನಂತರ ಈ ಗಿಡಗಳಿಗೆ ಜೀವಾಮೃತವನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ನಮ್ಮ ಏರಿಯಾದಲ್ಲಿ ಯಾವುದೇ ರೀತಿ ಮಳೆ ಇಲ್ಲ. ಮಳೆ ಬರ್ತಾ ಇದೆ ಅಂತಾದರೆ ನೀವು ಜೀವಾಮೃತವನ್ನು ಹಾಕೋದಕ್ಕೆ ಹೋಗಬೇಡಿ. ಮಳೆ ಇಲ್ಲ, ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ಅಂತಂದರೆ ನಿಮ್ಮ ಗಿಡಗಳಿಗೆ ಖಂಡಿತ ಇನ್ನು ಮುಂದೆ ನೀವು ಜೀವಾಮೃತವನ್ನಾಗಲಿ ಹಿಂಡಿಯನ್ನಾಗಲಿ ಉಪಯೋಗಿಸಬಹುದು. ಈಗ ನಾನು ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ, ಆದರೂ ಕೂಡ ಗಿಡದಲ್ಲಿ ಚೆನ್ನಾಗಿ ಮೊಗ್ಗುಗಳು ಬರ್ತಾ ಇವೆ. ಆದರೆ ಸ್ವಲ್ಪ ಹುಳದ ಸಮಸ್ಯೆ ಇದೆ. ಆ ಹುಳಗಳಿಗೆ ಸದ್ಯದಲ್ಲೇ ನಾನು ಔಷಧಿಯನ್ನು ಸ್ಪ್ರೇ ಮಾಡಬೇಕು ಅಂತ ಇದ್ದೀನಿ. ಖಂಡಿತ ನಿಮಗೆ ಇದರ ಬಗ್ಗೆ ಮುಂದೆ ಅಪ್ಡೇಟನ್ನು ಕೊಡ್ತೀನಿ. ಈ ಗಿಡ ನನ್ನ ಕೆಲವೊಂದು ಗಿಡಗಳನ್ನು ಅವತ್ತು ಮಂಗಗಳು ಬಂದು ಕಿತ್ತು ಹಾಕಿದ್ವು. ಆ ಗಿಡಗಳು ತುಂಬ ಡ್ಯಾಮೇಜ್ ಆಗಿರುವಂತಹ ಗಿಡಗಳನ್ನೆಲ್ಲ ತೆಗೆದು ಸ್ವಲ್ಪ ಕಟ್ ಮಾಡಿ ರೀಪಾಟ್ ಮಾಡಿದ್ದೀನಿ. ಅದನ್ನು ಬಿಟ್ಟರೆ ಬಾಕಿ ಎಲ್ಲ ಗಿಡಗಳು ಕೂಡ ಅದೇ ಇದ್ದಾವೆ. ಅಂದರೆ ಯಾವುದು ಕೂಡ ಗಿಡಗಳು ಮಳೆಯಿಂದಾಗಿ ಅಂದರೆ ಪೂರ್ತಿಯಾಗಿ ಹಾಳಾಗಿ ಸತ್ತು ಹೋಗಿರೋದೇನೂ ಆಗಿಲ್ಲ. ಸ್ವಲ್ಪ ಗಿಡದ ಎಲೆಗಳು ಹಳದಿ ಹಳದಿ ಇದೆ, ಅದನ್ನು ತೆಗೆಯೋಣ ಅಂತ ಅಂದರೆ ಅದರ ಪಕ್ಕದಿಂದಲೇ ಹೊಸ ಚಿಗುರು ಕೂಡ ಬರ್ತಾ ಇದೆ, ಮತ್ತು ಮೊಗ್ಗುಗಳು ಸಹ ಇದೆ. ನೀವೇ ನೋಡ್ತಾ ಇರ್ಬೋದು, ಮೊಗ್ಗುಗಳ ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ದೊಡ್ಡ ದೊಡ್ಡದಾಗಿಯೇ ಮೊಗ್ಗುಗಳು ಬರ್ತಾ ಇದೆ. ಆ ಕಾರಣದಿಂದ ನಾನು ಹಳದಿ ಇದ್ದರೂ ಕೂಡ ಹಾಗೆ ಇಟ್ಕೊಂಡಿದ್ದೀನಿ, ಅಂದರೆ ಅದನ್ನು ಕಟ್ ಮಾಡಿ ತೆಗಿತಾ ಇಲ್ಲ. ಗಿಡ ತುಂಬ ಹಳದಿಯಾಗಿದೆ, ಒಂದು ಸೈಡಿಂದ ಒಣಗ್ತಾ ಇದೆ, ಆ ಥರ ಏನಾದರೂ ಇದ್ದರೆ ಆ ರೀತಿ ಒಣಗಿರೋ ಟೊಂಗೆಯನ್ನು ಮಾತ್ರ ಕಟ್ ಮಾಡಿ ತೆಗೀರಿ. ಅಂದರೆ ಅದರಲ್ಲಿ ಏನಾದರೂ ರೋಗ ಇದ್ದರೆ ಉಳಿದ ಗಿಡಗಳಿಗೂ ಕೂಡ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಬಿಟ್ಟರೆ ಗಿಡ ಹೆಲ್ದಿಯಾಗಿದೆ, ಎಲೆಗಳು ಮಾತ್ರ ಸ್ವಲ್ಪ ಹಳದಿ ಆಗಿದೆ ಅಂತ ಆದರೆ ಅದನ್ನು ನೀವು ಏನೂ ಮಾಡಬೇಕಾಗಿಲ್ಲ. ಸ್ವಲ್ಪ ದಿನದ ನಂತರ ಆ ಹಳದಿ ಎಲೆಗಳು ಉದುರಿ ಹೊಸದಾಗಿ ಚಿಗುರು ಬರುತ್ತೆ. ಹಾಗಾಗಿ ನಾನು ಗಿಡಗಳನ್ನು ಹಳದಿ ಇದ್ದರೂ ಕೂಡ ಅದ್ರ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡ್ತಾ ಇಲ್ಲ. ಹೀಗೆ ಅಂದರೆ ಯಾವಾಗಲೂ ಮಾಡೋ ರೀತಿಯೇ ಮಾಮೂಲಿಯಾಗಿ ಗಿಡದ ಆರೈಕೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಗಿಡ ನೋಡಬಹುದು, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇವೆಲ್ಲ ಕೂಡ ಮೊದಲೇ ಇದ್ದಂತಹ ಗಿಡಗಳು. ಇವಾಗ ನನ್ನ ಮಲ್ಲಿಗೆ ಗಿಡಗಳ ಏಜ್ ಅಂತ ಅಂದರೆ ಒಂದು ಒಂದೂವರೆ ವರ್ಷ ಆಗಿದೆ ಇವಾಗ ಈ ಮಲ್ಲಿಗೆ ಗಿಡಗಳಿಗೆ. ಚೆನ್ನಾಗಿ ಚಿಗುರಿದೆ. ಆದರೆ ಸಮಸ್ಯೆ ಏನು ಅಂತ ಅಂದರೆ, ಮಲ್ಲಿಗೆ ಗಿಡಗಳಿರುವಂತಹ ಗ್ರೋ ಬ್ಯಾಗ್ ಇದೆ ಅಲ್ಲ, ಅದು ತುಂಬ ಹಳೇದಾಗಿದೆ. ಅಂದರೆ ಬಿಸಿಲಿಗೆ ಅದು ಅಲ್ಲಲ್ಲೇ ಕಟ್ ಕಟ್ಟಾಗಿ ಬೇರುಗಳೆಲ್ಲ ಹೊರಗೆ ಕಾಣ್ತಾ ಇದೆ. ನಾನು ಗಿಡಕ್ಕೆ ನೀರು ಹಾಕಿದಾಗ ಆ ನೀರು ಕೂಡ ಕೆಳಗೆ ಚೆಲ್ಲಿ ಹೋಗ್ತಾ ಇದೆ, ಅಂದರೆ ಪೂರ್ತಿಯಾಗಿ ಕೆಳಗಿಳಿದು ಹೋಗ್ತಾ ಇದೆ. ಎಲ್ಲ ಕವರ್ಗಳು ಕೂಡ ಕಟ್ಟಾಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಮೊದಲು ಗಿಡಗಳನ್ನು ನೆಟ್ಟಂತಹ ಕವರ್ಗಳು ಹಾಳಾಗಿದೆ. ಆ ಕಾರಣದಿಂದ ನಮಗೆ ಟೆರೆಸ್ ಮೇಲೆ ತುಂಬಾ ಬಿಸಿಲಿರುತ್ತೆ. ಇದು ಸ್ವಲ್ಪ ದಿನ ಕೂಡ ಈ ರೀತಿ ಗ್ರೋ ಬ್ಯಾಗ್ಗಳು ಸ್ವಲ್ಪ ದಿನ ಕೂಡ ಬಾಳಿಕೆ ಬರಲ್ಲ. ಈ ಗಿಡದಲ್ಲಿ ನೋಡಿ ತುಂಬ ಹುಳ ಇದೆ. ಹುಳಗಳ ಎಲೆಗಳನ್ನೆಲ್ಲ ತಿಂದು ಹಾಕಿರೋದನ್ನು ನೋಡ್ಬೋದು. ಅದಕ್ಕೆ ನಾನು ಒಂದು ಇನ್ನೊಂದೆರಡು ದಿನದಲ್ಲಿ ಔಷಧಿಯನ್ನು ಸ್ಪ್ರೇ ಮಾಡ್ತೀನಿ. ಹಳೆ ಗ್ರೋ ಬ್ಯಾಗ್ಗಳನ್ನು ತೆಗೆದು ಅದರಲ್ಲಿರುವಂತಹ ಗಿಡಗಳನ್ನು ಪಾಟ್ನಲ್ಲಿ ರೀಪಾಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನಿನ್ನೂ ಕೂಡ ಪಾಟ್ಗಳನ್ನು ತರಿಸ್ಕೊಂಡಿಲ್ಲ. ಪಾಟ್ ಬಂದ ನಂತರ ನಾನು ಅದನ್ನು ರೀಪಾಟ್ ಮಾಡ್ತೀನಿ. ಖಂಡಿತ ನಿಮಗೆ ಆ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಈ ಮಲ್ಲಿಗೆ ಗಿಡಗಳನ್ನು ನೋಡ್ತಾ ಇದ್ದರೆ ನಿಮಗೆ ಹೇಗೆ ಅನ್ನಿಸ್ತಿದೆ, ನನ್ನ ಗಿಡಗಳ ಗ್ರೋತ್ ಹೇಗಿದೆ, ನಿಮ್ಮ ಗಿಡಗಳು ಹೇಗಿದೆ ಅನ್ನೋದನ್ನು ಕೂಡ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲೊಂದು ಮುಂಚಿನ ಗಿಡಗಳು ಹೇಗಿದೆ ಅಂದರೆ ನೋಡಿ, ಪೂರ್ತಿಯಾಗಿ ಹಳದಿಯಾಗಿದೆ. ನಾನು ಇದನ್ನು ಕಟ್ ಮಾಡಿ ತೆಗಿಬೇಕು ಅಂತ ಬಂದೆ ಇವತ್ತು, ಆದರೆ ಇಲ್ಲಿ ನೋಡ್ತಾ ಇದ್ದರೆ ಈ ಹಳದಿ ಎಲೆಗಳ ಮಧ್ಯದಿಂದನೇ ಹೊಸ ಚಿಗುರು ಬಂದಿದೆ ಮತ್ತು ಅದು ಹಸಿರಾಗಿಯೇ ಇದೆ, ಮೊಗ್ಗುಗಳು ಸಹ ಬರ್ತಾ ಇದೆ. ಆದ್ದರಿಂದ ನಾನು ಇದನ್ನು ಕಟ್ ಮಾಡಿ ತೆಗಿತಾ ಇಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಕೂಡ ಚೆನ್ನಾಗಿ ಚಿಗುರಿ ಹಸಿರು ಬಣ್ಣಕ್ಕೆ ತಿರುಗಬಹುದು. ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಗಿಡಗಳು ಹೇಗಿದೆ ಮತ್ತು ನೀವಿವಾಗ ಎಷ್ಟು ಹೂಗಳನ್ನು ಪಡೀತಾ ಇದ್ದೀರಿ ಅನ್ನೋದನ್ನು ಕೂಡ ಖಂಡಿತ ನಮಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡ್ತಾ ಇರುವಂತಹ ಗಿಡಗಳು, ನಾನಾವತ್ತು ಒಂದು ಪಾಟ್ನಲ್ಲಿ ತುಂಬ ಕಟಿಂಗ್ಸನ್ನು ಹಾಕಿಟ್ಟಿದ್ದೆ. ಅವೆಲ್ಲ ಈಗ ಚಿಗುರಿ ಮೊಗ್ಗಾಗ್ತಾ ಇದೆ. ಅದನ್ನೆಲ್ಲ ಕಿತ್ತು ಸಪ್ರೇಟ್ ಸಪ್ರೇಟ್ ಪಾಟ್ನಲ್ಲಿ ಹಾಕಿ ನೆಟ್ಟಿದ್ದೀನಿ. ಈಗ ಇವಾಗ ಟೋಟಲಿ ನನ್ನ ಮಲ್ಲಿಗೆ ಗಿಡದ ನೋಟ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.